ಅತ್ಯಂತ ಕುತೂಹಲ ಕೆರಳಿಸಿದ ಬೀಳಗಿ ತಾಲೂಕಿನ ಅರಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮತ್ತೆ ಕೇಸರಿ ಪಡೆಯ ಬೆಂಬಲಿತರಿಗೆ ಒಲಿಯುವ ಮೂಲಕ ಹ್ಯಾಟ್ರಿಕ್ ಜಯ ಸಾಧಿಸಿತ್ತು. ಒಟ್ಟು 12 ಜನ ಸದಸ್ಯ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕೈ ಮತ್ತು ಕಮಲದ ನಡುವೆ ತೀವ್ರ ಪೈಪೋಟಿ ನಡೆಯಿತು. ಎರಡು ಸಾರಿ ಕೇಸರಿ ಪಡೆಯ ಬೆಂಬಲಿತ ವಶದಲ್ಲಿದ್ದ ಅರಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಈ ಬಾರಿಯೂ ಯಾರ ಮಡಿಲಿಗೆ ದೊರೆಯುತ್ತದೆ ಎಂಬುದು ಕುತೂಹಲ ಕೆರಳಿಸಿತ್ತು. ಆದರೆ ಈ ಬಾರಿ ಕೂಡ ಕೇಸರಿ ಪಡೆಯ ಬೆಂಬಲಿತರು 7 ಜನ ಸದಸ್ಯರು ಆಯ್ಕೆಯಾಗುವ ಮೂಲಕ ಮತ್ತೆ ಅಧಿಕಾರದ ಗದ್ದುಗೆ ಮುಂದುವರೆಸಿತು. ಕೈ ಪಡೆಯ ಬೆಂಬಲಿತರು 5 ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡು ಮತ್ತೆ ಅಧಿಕಾರದಿಂದ ವಂಚಿತರಾದರು. ಚುನಾವಣಾ ಅಧಿಕಾರಿಗಳು ಫಲಿತಾಂಶ ಘೋಷಿಸುತ್ತಿದ್ದಂತೆ ಬಿಜೆಪಿ ಬೆಂಬಲಿತ ಮುಖಂಡರು, ಕಾರ್ಯಕರ್ತರು ಗುಲಾಲು ಎರಚಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಸಿಆರ್ ಸೋರ್ಗಾವಿ, ಬಿಜೆಪಿ ಹಿರಿಯ ಮುಖಂಡರಾದ ಕೆವಿ ಪಾಟೀಲ್, ತಾಲೂಕು ಪಂಚಾಯತ್ ಸದಸ್ಯರಾದ ದೇವನಗೌಡ ಪಾಟೀಲ್, ಫಕ್ಕೀರಪ್ಪ ಬಿಸ್ನಾಳ್, ಎಚ್ಬಿ ಗುರಣ್ಣವರ್, ದುಂಡಪ್ಪ ವಾಲಿಕಾರ್, ಪ್ರಕಾಶ್ ಅಂಟಿನ್, ರವೀಂದ್ರಗೌಡ ಪಾಟೀಲ್, ಗುರು ಅಂಗಡಿ, ಸಂಗಯ್ಯ ಹಿರಣ್ಣವರ್, ಅಶೋಕ್ ನಡಗೇರಿ, ರಮೇಶ್ ಸಾಹುಕಾರ್, ಅಡಿವೆಪ್ಪ ಬೆನ್ಕಟ್ಟಿ, ದ್ಯಾವಪ್ಪ ಕಂಬಳಿ, ಬೆನ್ನಪ್ಪ ಹನ್ಮರ್, ಮೌನೇಶ್ ನಡಗೇರಿ, ಮಲ್ಲಪ್ಪ ಗಾಣಿಗೇರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಹಿರಿಯರ ನೇತೃತ್ವದಲ್ಲಿ, ಅದರಲ್ಲಿ ಯುವ ಧುರೀಣರಾದ ಕೆ ವಿ ಪಾಟೀಲ್ ನೇತೃತ್ವದಲ್ಲಿ ಮೂರನೇ ಸಲ ಕೂಡ ಯಶಸ್ಸನ್ನು ಗಳಿಸಿದ್ದು ಬಹಳ ಸಂತೋಷ ಸಂಗತಿ. ಈ ಚುನಾವಣೆಯಲ್ಲಿ ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಈ ಯುವ
ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆಯ ಚುನಾವಣೆಯಲ್ಲಿ ಅಭೂತಪೂರ್ವವಾದ ಗೆಲುವು ಸಾಧಿಸಿದಂಥ ನಮ್ಮ 7 ಅಭ್ಯರ್ಥಿಗಳಿಗೆ ಮೊದಲು ಕೃತಜ್ಞತೆಗಳಂತ ಹೇಳುತ್ತಾ, ನಿನ್ನೆ ನಡೆದಂಥ ಫಲಿತಾಂಶ ಭಾಳ ಕುತೂಹಲಕಾರಿ ಇತ್ತಾದರೂ ಕೂಡ ಭಾಳ ರೋಮಾಂಚಕಾರಿ ಅಂತ ಹೇಳ್ಬೋದು. ನಾವು ಸತತ ಬಾರಿ 2 ಸಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಆರಿಸೋದ್ರ ಜೊತೆಗೆ 10 ವರ್ಷದಿಂದ ಕೃಷಿ ಪತ್ತಿನ ಬ್ಯಾಂಕಿನ ಅಧಿಕಾರ ನಾವು ವಹಿಸ್ಕೊತ ಬಂದಿದ್ದೆವು. ಮೂರನೇ ಸಾರಿ ಕೂಡ ಜಯಶಾಲಿ ನಮ್ದು ಆಕತ್ತಂತ ನಾವು ಅತಿ ಒಂದು ಓವರ್ ಕಾನ್ಫಿಡೆನ್ಸ್ ಮಾಡಿದ್ರು ಕೂಡ ಒಂದು ರಾಜಕೀಯ ಒಂದು ಕುತಂತ್ರದಿಂದ ಇಲ್ಲಿ ನಡೀತಕ್ಕಂಥ ಅಧಿಕಾರಿಗಳ ಒಂದು ದೌರ್ಜನ್ಯದಿಂದ ನಮಗೆ ಭಾಳ ತೊಂದರೆ ಆಯಿತು. ಆ ತೊಂದರೆ ನಡುವು ಕೂಡ ನಾವು ಇವತ್ತಿನ ದಿವಸ ಜಯಶಾಲಿ ಆಗಿದ್ದೀವಪ್ಪ ಅಂತಂದ್ರೆ ಅದು ಕಾರಣೀಭೂತರ. ಅದೇ ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಶ್ರೀ ಸೂರ್ಯ ಅವರ ಮಾರ್ಗದರ್ಶನದಲ್ಲಿ ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ನಾವು ಲೋಕಸಭೆಗೆ ಇನ್ನೊಮ್ಮೆ ಇಲ್ಲಿ ನಿಂತಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದ್ರ ಜೊತೆಗೆ ನರೇಂದ್ರ ಮೋದಿ ಅವರನ್ನು ಕೂಡ ಈ ದೇಶದ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ನಾನು ಆಶಿಸ್ತೇನೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.